ನಮಸ್ಕಾರ ಮೊನ್ನೆ ಮೊನ್ನೆಯಿಂದ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಬಗ್ಗೆ ಕೆಟ್ಟ ಬೇಡದ ಶಬ್ದ ಬಳಕೆ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಕೆಲವೊಂದು ಸುದ್ದಿಗಳು ಮೊನ್ನೆ ನ ಗಲಾಟೆ ಬಂಟ್ವಾಳ ಬಂಟ್ವಾಳದ ನ ಗಲಾಟೆಯಲ್ಲಿ ನಡೆದ ಆ ಗಲಾಟೆಯ ಬಗ್ಗೆ ನನ್ನ ಜೊತೆ ಇದ್ದವರು ಮತ್ತೆ ಅದು ನಾನೇ ಮಾಡಿಸಿದ್ದು ಎನ್ನುವ ರೀತಿಯಲ್ಲಿ ಒಂದು ಬಿಂಬಿಸಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕೆಲವೊಂದು ಕಿಡಿಗೇಡಿಗಳು ಆ ವಿಕೃತಿಯನ್ನು ಕರೆಯುವಂಥ ಕೆಲಸವನ್ನು ಮಾಡುತ್ತಿದ್ದಾರೆ ನಾನು ಮಾಧ್ಯಮದ ಮುಖಾಂತರ ಹತ್ರ ಏನು ಹೇಳುವುದಂದ್ರೆ ಆ ಕೇಸ್ನಲ್ಲಿ ಇದ್ದವರಿಗೂ ನನಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಒಂದು ಟೈಮಲ್ಲಿ ನನ್ನ ಸ್ನೇಹಿತರವರು ನನ್ನ ಜೊತೆ ಇದ್ದವರು ನನಗೆ ಕೆಲವೊಂದು ಅವರ ನಡವಳಿಕೆ ಆಗಲಿ ಅವರು ಸಿದ್ಧಾಂತ ಉಂಟು ಯಾವತರ ಅಂದ್ರೆ ಒಂದು ನಾನು ನಡೆದುಕೊಂಡ ದಾರಿ ಯಾವತರ ಅಂದ್ರೆ ಸಾಮಾಜಿಕ ಚಟುವಟಿಕೆ ಮತ್ತೆ ಕೆಲವೊಂದು ವೈಯಕ್ತಿಕ ಜೀವನದಲ್ಲಿ ನಮ್ಮದೇ ಆದ ಕೆಲವೊಂದು ಈ ತರ ಇರ್ಬೇಕಂತ ಹೇಳುವಾಗ ಅವರು ಕೇಳದ ರೀತಿಯಲ್ಲಿದ್ದಾರೆ ಕೆಲವು ಕಡೆ ಒಂದು ಗಲಾಟೆ ಮಾಡ್ಕೊಂಡು ಅದು ನನಗೆ ಸಹ ಸರಿಯಾಗದೆ ಸಾಧಾರಣ ಒಂದು ಒಂದು ತಿಂಗಳ ಈಚೆಗೆ ನನಗೂ ಅವ್ರಿಗೂ ಸಂಪರ್ಕನೇ ಇಲ್ಲ ನಾನು ಯಾವಾಗಲೂ ಅವ್ರ ಹತ್ರ ಹೇಳಿದೇನೆ ನನ್ನ ಜೊತೆ ಬರಬಾರ್ದು ನಾನು ನಿಮ್ಮ ಯಾವುದಕ್ಕೂ ಇಲ್ಲ ಈ ಥರ ಮಾಡಿದ್ರೆ ನನ್ಗೆ ಸರಿಯಾಗಲ್ಲ ಅಂತ ಮತ್ತೆ ಆ ಸಿ ಸಿಟಿವಿ ಟೋಲ್ ಗೇಟ್ ಆದ ಟೋಲ್ ಗೇಟ್ ನಲ್ಲಿ ಆದ ಗಲಾಟೆ ಆಗಿರ್ಬೋದು ಮತ್ತೆ ಮೊನ್ನೆ ಆ ಐಕಳ ಕಂಬಳದಲ್ಲಿ ಈ ಜುಗಾರಿ ಇದರಲ್ಲಿ ನಂದು ಶಾಮೀಲ್ ಅಂತ ಆ ಆತರ ಒಂದು ಕಾರ್ತಿಕ್ ಶೆಟ್ಟಿ ಮತ್ತೆ ಏನೋ ಒಂದು ಹಿಂದೂ ರಕ್ಷಕ ರೂಪ ಅಂತ ಒಂದು ಪೇಜ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಎಲ್ಲ ಕಡಿತ ಇದ್ದಾರೆ ಇದು ಕಾರ್ತಿಕ್ ಶೆಟ್ಟಿ ಮತ್ತೆ ಈ ಲೋಕೇಶ್ ಕೆಲಸ ಇವರಿಗೆ ಬೇಜನ್ನು ಕಲಿಸಲು ಇವರಿಗೆ ನನ್ನ ಏಳಿಗೆ ಮತ್ತೆ ನನ್ನದು ನಾನು ಬಂದಂಥ ಈ ವೈಯಕ್ತಿಕ ದಾರಿಯನ್ನು ನನ್ನ ಏಳಿಗೆಯನ್ನು ಸಲ್ಲಿಸಲಾಗದೆ ಈ ತರ ಎಲ್ಲ ಮಾಡ್ತಿದ್ದಾರೆ ನಾನು ಪೊಲೀಸ್ ಇಲಾಖೆ ಹತ್ರ ಇಷ್ಟೇ ಹೇಳಬಹುದು ನಾನು ಯಾವುದೇ ಅಮಾನತ ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ ಅಂತ ಗಟ್ಟಿ ಘೋಷವಾಗಿ ನಾವು ಮಾಧ್ಯಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ ಮತ್ತೆ ಆ ಹುಡುಗರಿಗೂ ನನಗೂ ಸಂಬಂಧ ನಾನು ನಾನು ಅವರ ಸಂಪರ್ಕದಲ್ಲೂ ಈಗ ಅದರಲ್ಲಿ ಇರುವ ಚೇತನ್ ಆಗಿರಲಿ ಕಿಶನ್ ಆಗಿರಲಿ ಅಲ್ಲ ನಾನು ಆಗಿರ್ಲಿ ಅವ್ರಿಗೂ ಸಂಪರ್ಕದಲ್ಲಿ ಇಲ್ಲ ನಾನು ಇವಾಗ ಯಾಕಂದ್ರೆ ಅಂತ ನನಗೂ ಗೊತ್ತಾಗಿ ನಾನು ದೂರ ನನಗೆ ಕೆಲವೊಂದು ನಂದೇ ನಾನು ಮತ್ತೆ ನಾನು ನಡೆಸ್ಕೊಂಡು ಬಂದಂತ ನಮ್ದೊಂದು ಸಂಸ್ಥೆ ಸರ್ಟಿಫಿಕೇಟ್ ಬಿಟ್ರೆ ನಂದೇ ವೈಯಕ್ತಿಕ ಜೀವನದಲ್ಲಿ ನಾನು ಓದ್ತಾ ನಾನು ಪೊಲೀಸ್ ಇಲಾಖೆ ಹತ್ರ ಇಲಾಖೆಯವರ ಹತ್ರ ಏನು ಹೇಳೋದಂದ್ರೆ ಈ ತರ ಇಂಥ ಕಿಡಿಗೇಡಿಗಳ ವಿರುದ್ಧ ನೀವು ಕ್ರಮವನ್ನು ತಗೊಳ್ಬೇಕು ಮತ್ತೆ ಸಿ ವಿ ಒಂದು ಖಾಸಗಿ ಸಂಸ್ಥೆ ಸಿ ವಿ ಒಬ್ಬನಿಗೆ ಸಿಕ್ಕಿರುವ ಮನಸ್ಥಿತಿಯಲ್ಲಿ ಈ ತರ ಬರೆದು ಆಗ್ತಾನ ಅಂತ ಹೇಳಿದ್ರೆ ಅವರಿಗೆ ಸಿಕ್ಕಿದಾದ್ರೂ ಇಲ್ಲ ಒಂದು ಅದನ್ನು ಕಂಪನಿ ಬಿಟ್ರೆ ಪೊಲೀಸ್ ಇಲಾಖೆಗೆ ಅದನ್ನು ತಕೊಳ್ಳುವಷ್ಟು ರೈಟ್ ಇರೋದು ಬಿಟ್ರೆ ಹೊರಗಡೆ ಸಿಗುವಂತ ಇದಿಲ್ಲ ಅದರ ಬಗ್ಗೆ ತನಿಖೆ ಆಗ್ಬೇಕು ನಮ್ಗೆ ನಂದು ಇದಕ್ಕಿಂತ ಮುಂಚೆನೂ ಕೆಲವೊಂದು ಇದಾಗಿದೆ ಅದರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಯಾಕಂದ್ರೆ ಫ್ಲಕ್ಸ್ ಬಂಡವಾಳದ ಭಾಗ ಕುಂಡ ಭಾಗದಲ್ಲೇ ಕೆಲವೊಂದು ಒಂದು ಧಾರ್ಮಿಕ ಕಾರ್ಯಕ್ರಮ ಫ್ಲಕ್ಸ್ ಹಾಕುವಾಗಲೂ ಅರಿ ಹರಿಯುವುದು ಅದ್ರ ಬಗ್ಗೆ ಅದಕ್ಕೆ ಹಾನಿ ಉಂಟು ಮಾಡುವುದು ನಮ್ಮ ಧಾರ್ಮಿಕ ಭಾವನೆಗೆ ನಮ್ಮ ಮನಸ್ಸಿಗೆ ಆಘಾತವಾಗುವ ರೀತಿಯಲ್ಲಿ ಮಾಡ್ತಿದ್ದಾರೆ ಅವರಿಗೆ ಒಂದು ಆಲೋಚನೆ ಉಂಟು ಯಾವ ತರ ಅಂತ ಹೇಳಿದ್ರೆ ಈ ಥರ ಸಮಸ್ಯೆ ಕೊಟ್ಟು ನನ್ನ ಬಗ್ಗೆ ಇಲ್ಲ ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡಿಕೊಂಡು ನಾನೇನಾದ್ರೂ ಟ್ರೈಮ್ ಮಾಡ್ತೇನೆ ನನ್ನನ್ನು ಪುನಃ ಈ ದಾರಿಗೆ ತರಬೇಕು ಇವನು ಸಾಮಾಜಿಕ ಜೀವನದ ಹಾಗೂ ಇವನ ವೈಯಕ್ತಿಕ ಜೀವನಕ್ಕೆ ತೊಂದರೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಇವನು ಇವರಾಗ್ಲಿ ಇವರ ಜೊತೆ ಸೇರಿಕೊಂಡು ಕೆಲವರೆಲ್ಲ ಪಿತೂರಿ ಮಾಡ್ತಿದ್ದಾರೆ ಅಂತ ನನಗೆ ಅನುಮಾನ ಉಂಟು ನಾನು ಇವರು ತಿಳ್ಕೊಂಡಾಗಿ ಯಾವುದೇ ಅಪರಾಧ ಚಟುವಟಿಕೆಗೆ ಹೋಗಲ್ಲ ಇವರದ್ದು ಮನಸ್ಥಿತಿ ಯಾವ ತರ ಇದೇ ರೀತಿ ಮನಸ್ಥಿತಿ ಉಂಟು ಯಾರನ್ನು ಒಳ್ಳೆ ದಾರಿಗೆ ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಬಿಡಲ್ಲ ಇವರು ಇವರ ಜೊತೆ ಕೆಲವೊಂದು ವ್ಯಕ್ತಿಗಳು ಸೇರ್ಕೊಂಡಿದ್ದಾರೆ ಅಂತ ನನಗೂ ಗುಮಾನೆ ಉಂಟು ಮತ್ತೆ ಅವರಿಗೆ ಎಲ್ಲ ದಿವ್ಸನು ಈ ಡ್ರಿಂಕ್ಸ್ ಮತ್ತೆ ಡ್ರಗ್ಸ್ ಹೊಡ್ಕೊಂಡು ಇಂಥದ್ದೇ ಮನಸ್ಥಿತಿಯಲ್ಲಿ ಇರುವುದು ವಿಷಯ ಹೇಳಿಕೆ ಹೋದ್ರೆ ತುಂಬಾ ಉಂಟು ಅದು ಪೊಲೀಸ್ ಇಲಾಖೆಗೂ ಗೊತ್ತುಂಟು ನಾನು ಹೇಳೋದು ಇಷ್ಟೇ ಇವರನ್ನು ಎಡೆಮುರಿ ಕಟ್ಟುವಂತ ಇವರು ನೆಮ್ಮದಿಯಿಂದ ಇರ್ಲಿಕ್ಕೆ ಬಿಡಲ್ಲ ನಮ್ಮ ನೆಮ್ಮದಿಯಾದ್ರೆ ಎಲ್ಲ ನೆಮ್ಮದಿಯನ್ನು ಒಂದೇ ನಾನು ಯಾವುದೇ ಅಪರಾಧ ಚಟುವಟಿಕೆಯಲ್ಲಿ ಭಾಗವಹಿಸಲ್ಲ ಮತ್ತೆ ನಂದು ಧಾರ್ಮಿಕ ಚಟುವಟಿಕೆ ನಂದು ಒಂದು ಕೆಲವೊಂದು ಸ್ನೇಹಿತರು ಬಿಟ್ರೆ ಅವರು ಅವರು ಕೂಡ ಯಾವುದೇ ಈ ಅಪರಾಧ ಚಟುವಟಿಕೆಯಲ್ಲಿ ಭಾಗಿಸ ಭಾಗವಹಿಸಲ್ಲ ಅಂತ ನನಗೆ ಗೊತ್ತಿದೆ ನನಗೆ ಅಂತ ಸ್ನೇಹಿತರು ಇರುವುದು ಬಿಟ್ರೆ ನಾನು ಈ ತರ ಮಾಡುವವರನ್ನು ನಾನು ದೂರ ಇಡ್ತೇನೆ ಅಂತ ನಾನು ಹೇಳುದು ಮತ್ತೆ ಈ ಯಾರ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಎಲ್ಲ ಬೇಡದೆಲ್ಲ ಸುದ್ದಿ ಸಮಾಜ ಘಾತುಕ ಅಂತಲೇ ಹೇಳ್ಬಹುದು ಅವರಿಗೆ ಬೇರೆ ಏನ್ ಕೆಲಸ ಇಲ್ಲ ಅವರಿಗೆ ಏನು ಮಾಡಲಿಕ್ಕೆ ಆಗದೆ ಈ ತರ ಎಲ್ಲ ಹೇಳಿಕೆಯನ್ನು ಸರಿಸಲಾಗದೆ ಈಚೆ ಇಂಥ ನೀಚೆ ಕೃತ್ಯವನ್ನು ಮಾಡ್ತಿದ್ದಾರೆ ಇವರ ಬಗ್ಗೆ ಕ್ರಮ ತಕೊಳ್ಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಪೊಲೀಸ್ ಇಲಾಖೆಗೆ నన్ను నాణం నన్న మనవ్తాను